ಹೆಂಗಪ್ಪ?
ಅದಕ್ಕ ಅವನ ಬಲ ಮ್ಯಾಗ ಜ್ಞಾನಿಗಳ ಕವಿಗಳು ಹಾಡು ಬರೆದ್ರು.
ಏನಂತ ಬರೆದ್ರು?
ಹೆಂಗ ಬರೆದ್ರು?
ಹೆಂಗ?
ದುಡ್ಡು ಕೊಟ್ಟರ ಬೇಕಾದ ಸಿಗುತ್ತೈತಿ ಜಗದಲ್ಲಿ ಕಾಣ, ದುಡ್ಡು ಕೊಟ್ಟರ ಬೇಕಾದ ಸಿಗುತ್ತೈತಿ ಜಗದಲ್ಲಿ ಕಾಣ. ಹಡದ ತಾಯಿನ ಕಳ್ಕೊಂಡ ಮ್ಯಾಲ ಮತ್ತೆ ಬರುತ್ತಲೇನೋ ಮಾಯಪ್ಪ, ಮತ್ತೆ ಬರ್ತಾಳೇನೋ ಮಾಯಪ್ಪ, ಮತ್ತೆ ಬರ್ತಾಳೇನೋ.
ನಿಮ್ಮ ತಾಯಿ ಮಗ ಅಟ್ಟೆ ಬರ್ದಾರ್ತ ತಿಳ್ಕೊಂಡ್ರಿ ನೀವು?
ಮತ್ತಾರ ಬರ್ದಾರು?
ನಮ್ ಕುರ್ಸಾಲೇನಂತವ್ರು ಅಂತ ಅಣ್ಣಗಳು ಅಂತವ್ರು ಹ್ಯಾಂತಿ ಮಗು ಬರ್ದಾರ.
ಹೆಂಡತಿ ಮ್ಯಾಗ ಬರ್ದಾರು.
ಹೆಂಗ ಕೇಳ್ರಿ.
ಹೇಳಲ್ಲ.
ಮಾಡಿಕೊಂಡ ಹೆಂಡತಿ ತೀರಿ ಹೋದ ಮ್ಯಾಲ ಮತ್ತೆ ಬರುವಳೆ. ಮಾಡಿಕೊಂಡ ಹೆಂಡತಿ ತೀರಿ ಹೋದ ಮ್ಯಾಲ ಮತ್ತೆ ಬರುವಳೆ. ಮತ್ತೊಂದ ಬಿಟ್ಟ ಮತ್ತೊಂದ ಬಿಟ್ಟ ಇನ್ನೊಂದ ತರ್ತೀನಂದ್ರ ಮಕ್ಕಳು ಬಿಡುತ್ತಾರೇನು ಅಣ್ಣ, ಮಕ್ಕಳು ಬಿಡುತ್ತಾರೇನು ಅಣ್ಣ, ಮಕ್ಕಳು.
ಹೇ ಮಗನ
ರಮ್ಸಾಕು ಒಟ್ಟು ಕಣ್ಣೀರು ಸುಮ್ಮನೆ.
ಮಾಯಪ್ಪಣ, ಹ್ಯಾಂತಿ ಸರ್ವ ಹೇಳ್ತೀಯ
ಏನಾಯ್ತ್ರಿ? ಯವ್ವ
ಅಲ್ಲೋ
ಏನಾಯ್ತ್ರಿ ಸರ್?
ಮಾಯಪ್ಪಣ, ಹೆಂಡತಿ ಒಬ್ಬಕ್ ಸತ್ರ ಎರಡನೇ ತರ್ಲಾಕ್ ಬರ್ತದ, ಎರಡನೇದಾಗ ಸತ್ರ ಮೂರನೇ ತರ್ಲಾಕ್ ಬರ್ತದ ಮಗನ.
ಸರ್ ನಿಮ್ಗೊಂದ್ ಮಾತು ಹೇಳ್ತೇನ್ರಿ.
ಯಾಕ ಏನು
ಒಬ್ಬಕ್ಕೆ ಸತ್ರ ಒಂದ್ ಬಿಟ್ಟು ಎರಡ್ ಬಿಟ್ಟು ಮೂರ್ ತರ ಹಾಕಿ ಬಂದೋತ್ರಿ.
ಬರ್ತದಲ್ಲ
ಕರೆ ಫಸ್ಟ್ನೇ ಗಾಡಿ ಬಂದಂಗ ಎರಡನೇ ಗಾಡಿ ಬರ್ತೈತಿ ನೋಡ್ರಿ. ನೋಡ್ರಿ, ಡಬಲ್ ಗಾಡಿ ಮೇಂಟೈನ್ ಐತಿ ಇಲ್ಲಿ.
ಮಾಯಪ್ಪಣ?
ಹಾ,
ನಿನಗೊಂದು ಲಾಸ್ಟ್ ಫೈನಲ್ ಮಾತು ಕೇಳ್ತಾ,
ಇಂತ ಫೈನಲ್ ಹತ್ತು ಕೇಳ್ರಿ.
ನಿನಗೊಂದು ಲಾಸ್ಟ್ ಕೇಳ.
ಹ್ಮ್, ಲಾಸ್ಟ್ ಕೇಳ್ರಿ. ಕರೆ ಬರೀ ನಾ ಹೇಳ್ತೀನಿ ನಾವ.
ಈಗೆಲ್ಲ ಹೇಳ್ತಿ ಅನ್ನಕ್ಕೆಲ್ಲ.
ಹಾ ಹೇಳ್ರಿ ಸರ.
ಇವತ್ತಿನ ದಿನ ಗುಳಿ ಗುಡಿ ಹರಿಯಾಣ ಸಿದ್ಧ ಮುತ್ಯಾನ ಪೌಳ್ಯಾಗ ಬಂದೀವಿ,
ಹಾ ಬಂದೀವ್ ಬಂದೀವ್ರಿಪ್ಪ.
ಸತ್ತಿನ ಹೇಳ್ಬೇಕಾಗ್ಯದ.
ಹ್ಮ್,
ಇವತ್ತಿನ ದಿನ ತಾಯಿ ಬಳಗ ಕೂಡ್ಯದ, ತಂದೆ ಬಳಗ ಕೂಡ್ಯದ.
ಕುಡ್ಯಾದಲ್ರಿ ಕುಡ್ಯಾದ.
ನೀವು ಹುಟ್ಟಿದ ಮ್ಯಾಗ ಹೆಂಡತಿ ಹಾಲು ಕುಡ್ದಿಯೋ ಏನ್ ತಾಯಿ ಹಾಲು ಕುಡ್ದು ಬೆಳೆದಿದಿ?
ಹಿಂಗಂಗ ಹೋಗ್ಕೊಂಡೇದು ಯವ್ವ ಯಪ್ಪ. ಇವಂಗ ಹುಟ್ಟಿದ ಹುಟ್ಟಿದ ಮೂರ್ ದಿವಸ ಸಕ್ಕರೆ ನೀರ್ ಹಾಕ್ಯಾರ, ಇವ್ ನಂದಿನ ಪ್ಯಾಕೆಟ್ ಹಾಲ್ ಹಾಕ್ಯಾರ, ಇವ್ ನಿಪ್ಪಲ್ ಬೂಚ್ ಕೊಟ್ಟಾರ.
ಹಾ,
ಹಂಗ ನಿಮಗ್ ಕರೆ ಕರೆನ ಹೇಳ್ಬೇಕಂದ್ರ ಸರ್ ಪಕ್ಕ ಹ್ಯಾಂತಿ ಹಾಲ ಕುಡ್ದ್ರ ಮತ್ ನಾ
ಯಾರ್ದು ಕುಡ್ದಿಯೋ? ಹೆಂಡತಿ ಅಲ್ಲಿ ಹೆಂಗ್ ಕುಡ್ದಿಯೋ?
ಯಾರು ಕೇಳಲ್ಲ.
ಯಾರು ಕುಡ್ದಿಯೋ?
ನಮ್ಮ ಅವ್ವ ನಾವು ನೋಯಪ್ಪ ನನ್ನ ಫಸ್ಟ್ನೇ ಗಾಡಿ ಅದು.
ನಿನ್ನ ಅವ್ವ ನಾವು ನಿನ್ ಹೆಂಡ್ತೇನು?
ಹ್ಮ್, ಹೆಂಗ್ರಿ ಸರ?
ಅದಕ್ಕ ಮಾಯಪ್ಪಣ, ಇವತ್ತಿನ ದಿನ ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹಾ ಹೌದು,
ನಾವ್ ಅಪ್ಪನ ಬಳಗು ಬಹಳ ಚಂದ ಕೂಡ್ಯಾದ.
ಕುಡ್ಯಾದ ಕುಡ್ಯಾದಲ್ಲ ಕುಡ್ಯಾದ ಏಕ ಕುದ್ದಾದ.
ಯಾವ್ರ ಯಾವ್ರ ಯಾವ ಕಂಪನಿ ಅದತ್ತಿ?
ಅವ್ರದ್ದು ನಮ್ದ ಕಂಪ್ನಿ ಅಪ್ಪಿದು ಹ್ಯಾಂತಿದು.
ನಿಂದ ಯಾವ್ದು? ಹಾ, ಇವತ್ತಿನ ದಿನ ಅಪ್ಪಗಳ ಪ್ರೀತಿ ಯಾರ ಮ್ಯಾಗ ಹೆಚ್ಚಿರ್ತದ?
ಹೆಂಗ ಯಾರ ಮ್ಯಾಗ ಇರ್ತದ? ಹ್ಯಾಂತಿಗಳ ಮ್ಯಾಗ.
ಏಯ್ ಮಗನ, ಯಾರ ಮ್ಯಾಗ ಇರ್ತದ?
ಹ್ಮ್, ಓ ನೈಂಟಿ ಮ್ಯಾಗ.
ಊಟಿ ಬೆಂಗಳೂರು ಹೈವರ್ಸ್ ಮ್ಯಾಗ ಇರ್ತದ.
ಹೋ ಏನಂತಪ್ಪ?
ನಿನಗೊಂದು ಮ್ಯಾತ್ ಹೇಳ್ತಾ, ಇವತ್ತು ಅಪ್ಪುಗಳ ಮ್ಯಾಗ ನೈಂಟಿ ಮ್ಯಾಗ ಬಹಳ ಪ್ರೀತಿ ಇಟ್ಟಾರ ತಿಳ್ಕೊಂಡು,
ಬಾಳ ಪ್ರೀತಿ ಇಟ್ಟಾರ್ದ ತಿಳ್ಕೊಂಡು ಏನ್ ಮಾಡ್ತಾರ?
ಬಹಳ ಜೀವ ಇಟ್ಟಾರ ತಿಳ್ಕೊಂಡು ಅವ್ರ ಮ್ಯಾಗ ಹಾಡು ಬರದ್ರು.
ಹ್ಮ್ ಹೆಂಗಂತ ಬರೆದ್ರು?
ಮನಿಯಾನ ರೊಕ್ಕ ಒಯ್ದು ಅಂಗಡ್ಯಾನ ದಾರು ಕೊಡದು, ಮನಿಯಾನ ರೊಕ್ಕ ಒಯ್ದು ಅಂಗಡ್ಯಾನ ದಾರು ತಂದು ಘಾಟಾರ ದಂಡ್ಯಾಗ ಮಲಗಂಗಾಗ್ಯಾರ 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 ನನಗ ಮಲಗಂಗಾಗ್ಯಾರ.
ಹೌದಾ?
ಅದಕ್ಕ
ಹೆಂಗ ನಮ್ ಕುಡಿಯವ್ರನ್ನ ಅಸಹ್ಯ ಗಿಸಹ್ಯ ಮಾಡಕತ್ರಿ ಹೆಂಗ ನೀವು?
ಏ ಮಗನ,
ಕುಡಿಯವ್ರ ಅಂದ್ರೆ ಏನ್ ಹಗರ್ ತಿಳಿದ್ರಿ ಏನ್ರಿ ಸರ್ ನೀವು?
ಕುಡಿಯಾರಂದ್ರ ಶ್ರೇಷ್ಠ ಅತ್ತಿಯೋ.
ಬಾಳ ಕೆಟ್ಟ ಶ್ರೇಷ್ಠ ಅವ್ರ ಅಪ್ಪಗಳು.
ಅದಕ್ಕ
ನಮ್ಮ ಅಪ್ಪಗಳು ಅದಾರ ಹೇಳಿ ಗೌರ್ಮೆಂಟ್ ನಡ್ದದ.
ನಿಮ್ಮ ಅಪ್ಪ ಅಂತೇಳಿ ಗೌರ್ಮೆಂಟ್ ನಡ್ದದ ಹೆಂಗತ್ತಿಯೋ?
ಹೆಂಗ್ರಿ ಕಾಕ? ಹ್ಞೂ ನೋಡಲ್ಲಿ ಹೆಂಗ್ ಕೇಳ್ರಿ, ಕುಡಿಯವ್ರ ಅಂದ್ರ ಹಗರ್ ಇಲ್ರಿ ಅವ್ರು. ಕುಡಿಯವ್ರ ಅಂದ್ರ ಮೂರ್ ಲಾಭ ಅದಾವು.
ಕುಡಿಯಾವ್ರಿಂದ ಮೂರ್ ಲಾಭ ಅದಾವ.
ಹ್ಞೂ ಕೇಳ್ರಿ ಯಾವ್ಯಾವು.
ಯಾವ್ಯಾವ?
ಕುಡಿಯಾವಾಗ ಎಂದು ನಾಯಿ ಕಡಿದಿಲ್ಲ, ಇದು ಒಂದೇದ್ರಿ.
ಕುಡಿಯಾವ ನಾಯಿ ಕಡೆಯಲ್ಲ.
ಹೊಟ್ಟೆ ಕಡಿದಿಲ್ಲ.
ಯಾಕ ಯಾಕ
ಯಾಕೆ ಕೇಳ್ರಿ? ಅಟ್ಟೆ ನೈಂಟಿ ಮ್ಯಾಗ ನೈಂಟಿ ಬಿತ್ತಂದ್ರ ರೋಡ ನಮ್ದಯಪ್ಪ.
ರೋಡ್ ಎಲ್ಲ ನಿಂದ ಇರ್ತದ.
ಹ್ಮ್ ಹೊಟ್ಟೆ ಆ ಕಡೆ ಈ ಕಡೆ ಬರಾಕತ್ರ ನಾಯಿ ಮ್ಯಾಗ ಬಿದ್ದ ಎಲ್ಲರ ನಾಯಿ ಸತ್ತೋತ ಹೇಳಿ ಆ ದೂರ ಓಡ್ತದ.
ಒಂದನೇ ಲಾಭ ಆಯ್ತು.
ಇನ್ ಎರಡನೇದ್ ಯಾವ್ದು ಕೇಳ್ರಿ?
ಎರಡನೇದು ಯಾವ್ದು?
ಕುಡಿಯಾವನ ಮನಿ ಎಂದೂ ತುಡುಗಾಗುದಿಲ್ರಿ,
ಕುಡಿಯವ್ರ ಮನಿ ತುಳುಗಾಗಲ್ಲ.
ಆಗುದಿಲ್ರಿ. ಹೊಟ್ಟೆ ಕುಡಿಯಾಗ ಕುಡಿಬೇಕಂತ ಹೇಳಪ್ಪ ಇದ್ದಪ್ಪ ಅಂತ ಮನ್ಯಾನ ಸಾಮಾನ್ಲ ಓದ್ ಮಾರಿರ್ತಾರ, ಅಡ ಇಟ್ಟಿರ್ತಾರ, ಎಲ್ಲಿ ಮನೆ ಇರ್ತದ ತುಡುಗಾಗಕ.
ಯಾಕೋ? ಮತ್ತ ಮೂರನೇದು
ಮೂರನೇದ್ ಕುಡಿಯಾವ ಯಾವಾಗ ವಯಸ್ಸಾಗಿ ಸಾಯೋದಿಲ್ರಿ.
ವಯಸ್ಸಾಗಿ ಸಾಯಲ್ಲ.
ಯಾಕೆ ಕೇಳ್ರಿ?
ಯಾಕೋ?
ಯಾಕಂದ್ರ ಕುಡುದು ಕುಡುದು ಒಳಗ್ ಕಾಳು ಫಿಲ್ಟರ್ ಆಗಿರ್ತೈತಿ, ನಡಬಾರ್ಕೆ ಹಚ್ಚೋದು ಹಡಗಿದ್ದ ಹಂಗ ನಾಕ ಜಕ್ಕ ನಾಕ ಹಂಗ ನಾಕ ಜಕ್ಕ ನಾಕತಿ.
ಇರ್ಲಿ ಮಾಯಪ್ಪಣ,
ಅದಕ್ಕೆ ಕುಡಿಬೇಕು, ಹರ್ಯಾ ಕುಡಿಬೇಕು, ಮಧ್ಯಾಹ್ನ ಕುಡಿಬೇಕು, ಸಾಯಂಕಾಲ ಕುಡಿಬೇಕು, ಮನ್ಕುವಾಗ ಊಟ ಮಾಡಿ ಮತ್ತೊಮ್ಮೆ ಕುಡಿದು ಮಕ್ಕೋಬೇಕು.
ಇರ್ಲಿ ಮಾಯಪ್ಪಣ.
ಹ್ಮ್
ದೈವಕ್ಕೆ ಬಹಳ ಮಾತಾಡಿ ಬಹಳ ಹೇ ವಜ್ಜೆ ಆಗಲಾರದೆ ಹಾಡಿನ ಹಟ್ಟಿ ಯಾವುದು?
ಹೌದು. ಯಾವ್ದಪ್ಪ ಹಾಡಿನ ದಾಟಿ?
ಏ ಮನಗಂಡ ಮಂದ್ಯಾಗ ಮನಗಂಡ ಮದಿವ್ಯಾಧಿ ಮನಗಂಡ ಹುರುಪಿ, ನನಗಂಡ ಹಂಗಂತ ನನಗಂಡ ಹಿಂಗಂತ ಮೆರಿಯತ್ತಿದ ಯಾವಲ್ಲಾಗಿ ಬರಾನ
ನಾನು ವಾರ್ನಿಂಗ್ ಮಾಡಿಸಿದ ಊರ ಮಂದಿ ತಡಪೀನು,
ಏ ಹುಟ್ಟಿದ ಪ್ರೀತಿ
ಹೊಳ್ಳಿ ಹುಟ್ಟದಂಗ ಕೂದಲಿ ಕುರುಪೀನೆ.
ಇಷ್ಟೆಲ್ಲ ಆದ ಮೇಲೆ ನೀ ಯಾವಕ್ಕೆ ಹೋಗಗೊತ್ತಿಲ್ಲ ನನಗ. ಸಿಟ್ಟಿನ ಮ್ಯಾಲ ಸಿಟ್ಟಿಲ್ಲ ನಿನ್ನ ಮ್ಯಾಲ ಇರಲೇ ಚಂದಂಗ.
ಕೈಯಾಕ ನಿಂತಾರ ಹುಟ್ಟಿದ ನನ್ನ ಕಟ್ಟಿ ಬಡಿತಾರ ಮನೆಗೆ ಹೋಗಿನ ಮಾರತಿ ಸಂಸಾರ. ಹಾಡಿ ಹಾಡಿ ಹರಸಿ ಕರೆಯುತ್ತೇನೆ ಹಾಗೆ ಬಂದ ಸಾರಿ ನಡೆದ ಗುಡ್ಡ ಏರಿ ಹೋಗಿ ಬಿದ್ದ ಪಾದೆ ತಪ್ಪಾಗ್ಯದ ನಂದ ಮಾಪಿ ಮಾಡರೆಂದ ಮಾಡಿಕೊಟ್ಟ ಮಗಳಿಗೆ. ಆಗ್ಯದಂದ ಸಾರಿ ನಡೆದ ಗುಡ್ಡ ಏರಿ ಹೋಗಿ ಬಿದ್ದ ಪಾದಿಗೆ ತಪ್ಪಾಗ್ಯದ ನಂದ ಮಾಪಿ ಮಾಡರೆಂದ ಮಾಡಿಕೊಟ್ಟ ಮಗಳಿಗೆ. ಮರದ ಕೋಸ ಹೋಗಿ ಕಡದ ಟಗರಾಗಿ ಕಂಡೆತ್ತರ ಸರಿಗೆ. ಮರದ ಕೋಸ ಹೋಗಿ ಕಡದ ಟಗರಾಗಿ ಕಂಡೆತ್ತರ ಸರಿಗೆ. ಸತ್ತ ಕುಸಿನ ಮತ್ತ ಜೀವಂತ ಮಾಡಿಕೊಟ್ಟು ಸಡುವಿನಿಲ್ಲಮ್ಮಳಿಗೆ, ಸಡುವಿನಿಲ್ಲಮ್ಮಳಿಗೆ. ಭಕ್ತಿಯ ಭಂಡಾರ ದೊರೆಯ ಬಾಗುರು ಹಾಡಿ ಹಾಡಿ ನಿನ್ನ ಹರಸಿ ಕರೆಯುತ್ತೇನೆ ನಾಡಿಗೆ. ಹಾಡಿ ಹಾಡಿ ನಿನ್ನ ಹರಸಿ ಕರೆಯುತ್ತೇನೆ ನಾಡಿಗೆ. ಭಕ್ತರಿಗೆ ಬಂಧನ ಬಿಡಸವ ಕಾಡ ನಾಡ ತೆರಿಗೆ. ಒಳ್ಳೆ ಭಾವನೆನ ಹೊಟ್ಟೆ ಬಿಡುವುದಿಲ್ಲ ಹಚ್ಚಿ ನೋಡುವವರಿಗೆ. ನೊಂದ ಭಕ್ತರಿಗೆ ಬಂದನ ಬಿಡಸವ ಕಾಡನಾಡ ತಿರುಗಿ ಒಳ್ಳೆ ಭಾವನಿನ ಒಟ್ಟ ಬಿಡುವುದಿಲ್ಲ ಹತ್ತಿ ನೋಡುವವರೆಗೆ. ಮಾರದೊಡೆಯನಾಗಿ ಪಾರಗಾಣಿಸಿದೆ ಪಂಚ ಪಾಂಡವರಿಗೆ. ಮಾರದೊಡೆಯನಾಗಿ ಪಾರಗಾಣಿಸಿದೆ ಪಂಚ ಪಾಂಡವರಿಗೆ. ಧರಣಿ ಮೇಲೆ ಬಂದು ಧರ್ಮ ರಕ್ಷಿಸಿದೆ ಕರ್ತಲೆ ಮಾನವರಿಗೆ, ಕರ್ತಲೆ ಮಾನವರಿಗೆ. ಭಕ್ತಿಯ ಹಾಡಿ ಹಾಡಿ ಹರಸಿ ಕರೆಯುತ್ತೇನೆ. ಹಾಡಿ ಹಾಡಿ ನಿನ್ನ ಹರಸಿ ಕರೆಯುತ್ತೇನೆ. ಭಕ್ತರಿಗೆ ಬಂಧನ ಬಿಡಸವ ಕಾಡನಾಡ ತೆರಿಗೆ. ಒಳ್ಳೆ ಭಾವನಿನ ಹೊಟ್ಟೆ ಬಿಡುವುದಿಲ್ಲ ಹತ್ತಿ ನೋಡುವವರೆಗೆ. ಬಂದ ಭಕ್ತರಿಗೆ ಬಂಧನ ಬಿಡಸವ ಕಾಡನಾಡ ತೆರಿಗೆ. ಒಳ್ಳೆ ಭಾವನಿನ ಹೊಟ್ಟೆ ಬಿಡುವುದಿಲ್ಲ ಹತ್ತಿ ನೋಟದವರೆಗೆ. ಮಾರದೊಡೆಯನಾಗಿ ಪಾರಗಾಣಿಸಿದೆ ಪಂಚ ಪಾಂಡವರಿಗೆ. ಮಾರದೊಡೆಯನಾಗಿ ಪಾರಗಾಣಿಸಿದೆ ಪಂಚ ಪಾಂಡವರಿಗೆ. ಕರುಣೆ ಮ್ಯಾಲೆ ಬಂದು ಧರ್ಮ ರಕ್ಷಿಸಿದೆ ಕರ್ತ್ಯಾಲಿ ಮಾನವರಿಗೆ, ಕರ್ತ್ಯಾಲಿ ಮಾನವರಿಗೆ. ಭಕ್ತಿಯ ಭಂಡಾರದೊಡೆಯ ಮೋಗೆ ಹಾಡಿ ಹಾಡಿ ನಿನ್ನ ಹರಸಿ ಕರೆಯುತ್ತೇನೆ. ಹಾಡಿ ಹಾಡಿ ನಿನ್ನ ಹರಸಿ ಕರೆಯುತ್ತೇನೆ ನಾಡ್ಗೌಡನಾಡೆ. ಕಲಿಯ ಆಟ ತಲೆಯ ಕೆಡಸದು ಬಂದವ ಕೆಟ್ಟಗಳಿಗೆ. ಗುಡ್ಡದ ಗುರುವ ನಿನ್ನ ಮರತ ತಿರುಗಿದವರು ಬಿದ್ದರು ನಾಯಿ ಸುಳಿಗೆ. ತಲೆಯ ದೇವಿ ಆಟ ತಲೆಯ ಕೆಡಸದು ಬಂದವ ಕೆಟ್ಟಗಳಿಗೆ. ಗುಡ್ಡದ ಗುರುವ ನಿನ್ನ ಮರತ ತಿರುಗಿದವರು ಬಿದ್ದರು ನಾಯಿ ಸುಳಿಗೆ. ಸುಳ್ಳಿಗಾಗಿ ಸುಖ ಹುಡುಕಿ ದುಡುಕಿದವರು ಹಾರಿದರು ಗಾಳಿಗೆ. ಸುಳ್ಳಿಗಾಗಿ ಸುಖ ಹುಡುಕಿ ದುಡುಕಿದವರು ಹಾರಿದರು ಗಾಳಿಗೆ. ಅರಿವೆ ಗುರುವಾರ ಕೇರಿಯ ಮುಗಿಸಿದ ಕಾಯು ನನ್ನ ಮ್ಯಾಲಿಗೆ, ಕಾಯು ನನ್ನ ಮ್ಯಾಲಿಗೆ. ಭಕ್ತಿಲೆ ಭಂಡಾರ ದೊರೆಯ ಬಾಗುರು ಅಂಬೋಗೆ. ಹಾಡಿ ಹಾಡಿ ನಿನ್ನ ಹರಸಿ ಕರೆಯತ್ತೆ ನಾಡಗೌಡ ನಾಡಿಗೆ. ಹಾಡಿ ಹಾಡಿ ನಿನ್ನ ಹರಸಿ ಕರೆಯತ್ತೇನೆ ನಾಡಗೌಡ ನಾಡಿಗೆ. ಸೃಷ್ಟಿ ಒಳಗ ಶ್ರೇಷ್ಠ ಅನಸ್ಯದ ಜನವಾಡ ಊರ ಗಂಗೆ ಅಡಿಗೆ. ಧರ್ಮರ ಪೌಳ್ಯಾಗ ತಕ್ಕಿ ಬರುವುದಿಲ್ಲ ಕಷ್ಟ ಆಗುವುದು ಕಡೆಗೆ. ಸೃಷ್ಟಿ ಒಳಗ ಶ್ರೇಷ್ಠ ಅನಸ್ಯದ ಜನವಾಡ ಊರ ಗಂಗೆ ಅಡಿಗೆ. ಧರ್ಮರ ಪೌಳ್ಯಾಗ ತಕ್ಕಿ ಬರುವುದಿಲ್ಲ ಕಷ್ಟ ಆಗುವುದು ಕಡೆಗೆ. ಜನವಾಡ ಸತ್ಯಪ್ಪ ಜೈದಾರಿ ಹೊಳೆಯಂದ ಬರದ ಪ್ರಾಸ ನುಡಿಗೆ. ಜನವಾಡ ಸತ್ಯಪ್ಪ ಜೈದಾರಿ ಹೊಳೆಯಂದ ಬರದ ಪ್ರಾಸ ನುಡಿಗೆ. ಏ ಮಂದ ಮಧ್ಯ ಕಂದ ಮಾರುತಿ ಹಾಡ ನಡದಂಗ ನವಿಲ ನಡೆ, ನಡದಂಗ ನವಿಲ ನಡೆ. ಆದರ ನನ್ನ ಕಟ್ಟೆ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ಹಾಡಿ ಹಾಡಿ ನಿನ್ನ ಹರಸಿ ಕರೆಯುತ್ತೇನೆ ನಾಡ್ಗೌಡ ನಾಡಿಗೆ. ಸೃಷ್ಟಿ ಒಳಗ ಶ್ರೇಷ್ಠ ಅನಸದ ಕೇರೂರ ಜಾಹಿರ್ ನಾಡಿಗೆ. ಹರದಪ್ಪನ ಪೌಡ್ಯಾಗ ದಕ್ಕಿ ಬರುವುದಿಲ್ಲ ಕಷ್ಟ ಆಗುವುದು ಕಡೆಗೆ. ಏ ಸೃಷ್ಟಿ ಒಳಗ ಶ್ರೇಷ್ಠ ಅನಸ್ಯದ ಕೇರೂರ ಜಾಹಿರ್ ನಾಡಿಗೆ. ಧರ್ಮರ ಪೌಳ್ಯಾಗ ದಕ್ಕಿ ಬರುವುದಿಲ್ಲ ಕಷ್ಟ ಆಗುವುದು ಕಡೆಗೆ. ಸತ್ಯಪ್ಪ ಜೈಬೇರಿ ಹೊಡೆಯಂದ ಬರದ ಪ್ರಾಸ ನುಡಿಗೆ. ಭಗವಾನ ಸತ್ಯಪ್ಪ ಜೈಬೇರಿ ಹೊಡೆಯಂಬ ಬರದ ಪ್ರಾಸ ನುಡಿಗೆ. ಮಂಗಳಮಯ ಕಂದ ಮಾರುತಿ ಹಾಡವ ನಡುವಂಗ ನವಿಲ ನಡುಗೆ, ನಡುವಂಗ ನವಿಲ ನಡುಗೆ. ಭಕ್ತಿಲ ಬಾಗುವ ಹೋಗೆ. ಹಾಡಿ ಹಾಡಿ ನಿನ್ನ ಹರಸಿ ಕರೆಯುತ್ತೇನೆ ನಾಡಗೌಡ ನಾಡು. ಹಾಡಿ ಹಾಡಿ ನಿನ್ನ ಹರಸಿ ಕರೆಯುತ್ತೇನೆ ನಾಡಗೌಡ ನಾಡಿಗೆ. ಚೆಲ್ಲಿದರು ಮಲ್ಲಿಗೆ ಆರ್ಯಾನ ಸಿದ್ಧನಿಗೆ. ಚೆಲ್ಲಿದರು ಮಲ್ಲಿಗೆ ಮಲಕಾರಿ ಸಿದ್ಧನ ಮೇಲೆ. ಅಂದಾದ ಚಂದಾದ ಆರ್ಯಾಣ ಸಿದ್ಧರಿಗೆ ಚೆಲ್ಲಿದರು ಮಲ್ಲಿಗೆಯ. ಅಂದಾದ ಚಂದಾದ ಅಮೋಘ ಸಿದ್ಧಾಗ ಚೆಲ್ಲಿದರು ಮಲ್ಲಿಗೆಯ. ಚೆಲ್ಲಿದರು ಮಲ್ಲಿಗೆಯ. ಮಲ್ಲಿಗೆಯ. ಸಿದ್ಧನ ಮ್ಯಾಲೆ. ಅಂದಾದ ಚಂದಾದ ಆರ್ಯಾಣ ಸಿದ್ಧರಿಗೆ ಚೆಲ್ಲಿದರು ಮಲ್ಲಿಗೆಯ. ಅಂದಾದ ಚಂದಾದ ಆರ್ಯಾಣ ಸಿದ್ಧರಿಗೆ ಚೆಲ್ಲಿದರು ಮಲ್ಲಿಗೆಯ.